ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನೀವು ಪ್ರೋತ್ಸಾಹ ಮಾಡಿದರೆ ಎಲ್ಲವನ್ನು ನಿಮ್ಮ ಕಣ್ಮುಂದೆಯೇ ಬಿಚ್ಚಿಡುವ ಸತ್ಯವನ್ನು ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಇದು ನಿಮ್ಮದೇ ವಾಯ್ಸ್, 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 ವಾಯ್ಸ್.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಕರ್ನಾಟಕದ ಇತಿಹಾಸದ ಪುಟಗಳಲ್ಲಿರ್ತಕ್ಕಂಥ ವಾಲ್ಮೀಕಿ ಸಮುದಾಯದ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ರಾಜನಹಳ್ಳಿ ಗುರುಪೀಠದ ಗುರುಗಳು ಅನಿಸ್ಕೊಂಡಿರ್ತಕ್ಕಂಥ ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ ಡಾಕ್ಟರೇಟ್ ಅವಾರ್ಡ್ಗಳನ್ನು ಕೊಡ್ತಾ ಇದ್ದಾರೆ ತುಮಕೂರು ಯೂನಿವರ್ಸಿಟಿಯಿಂದ. ಇವತ್ತು ಏನಾಗ್ಬಿಟ್ಟಿದೆ ಈ ಯೂನಿವರ್ಸಿಟಿಗಳು ಅಂತ ಹೇಳಿದ್ರೆ, ಯಾರು ಇನ್ಫ್ಲುಯೆನ್ಸ್ ಮಾಡ್ತಾರೆ ಅಥವಾ ಯಾರು ಫೋನ್ ಮಾಡಿ ಹೇಳ್ತಾರೆ ಅಂಥವರಿಗೆ ಈ ಡಾಕ್ಟರೇಟ್ ಅವಾರ್ಡ್ಗಳು ಕೊಡ್ತಾ ಇದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಸಾವಿರಾರು ಜನ ಹೋರಾಟಗಾರರು ಹೋರಾಟ ಮಾಡಿದಂಥವ್ರಿಗೆ ಸಿಗೋದಿಲ್ಲ. ಈ ಮಠಾಧಿಪತಿಗಳಿಗೆ, ಈ ರಾಜಕಾರಣಿಗಳಿಗೆ, ಈ ಆಕ್ಟರ್ಸ್ಗಳಿಗೆ ಮಾತ್ರ ಸಿಗ್ತವೆ ಈ ತರದ ಅವಾರ್ಡ್ಗಳು. ಆಕ್ಟರ್ ಆಕ್ಟರ್ ಅಂತ ಹೇಳಿದ್ರೆ ಅವ್ರ ಕಲೆ ಇದೆ, ಅವ್ರು ಮಾಡ್ತಾರೆ, ಓಕೆ. ಸಮಾಜ ಸೇವಕರು ಅಂತ ಏನ್ ಕೊಡ್ತಾ ಇದಾರಲ್ಲ ಈ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ, ಇವರ ಸಾಧನೆಗಳ ಬಗ್ಗೆ ಯಾರಾದ್ರೂ ಒಬ್ರು ಕರೆಕ್ಟಾಗಿ ಏನಾದ್ರೂ ಹೇಳಿ ನೋಡೋಣ. ಬರೀ ಸುಳ್ಳು ಮಾತೆತ್ತಿದ್ರೆ ಬರೀ ಸುಳ್ಳೇ ಈ ವ್ಯಕ್ತಿದು. ಅಂತ ವ್ಯಕ್ತಿಯ ಆ, ವ್ಯಕ್ತಿಗೆ ಡಾಕ್ಟರೇಟ್ ಕೊಟ್ಟಿರ್ತಕ್ಕಂಥ ಯೂನಿವರ್ಸಿಟಿಗೆ ಏನಂತ ಹೇಳಬೇಕು? ನಮಸ್ಕಾರ.